ಬೆಳ್ಳಂಬೆಳಗ್ಗೆ ಭ್ರಷ್ಟರಿಗೆ ಲೋಕಾಯುಕ್ತ ಬಿಗ್ ಶಾಕ್ ಕೊಟ್ಟಿದೆ. ಏಕಕಾಲಕ್ಕೆ 12 ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ದಾಳಿ ಮಾಡಿದೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ, ಯಾದಗಿರಿ, ತುಮಕೂರು, ಮಂಡ್ಯ ಸೇರಿದಂತೆ ಹಲವೆಡೆ ಇವತ್ತು ದಾಳಿ ನಡೆಸಿದೆ. 54 ಸ್ಥಳಗಳಲ್ಲಿ 100ಕ್ಕೂ ಹೆಚ್ಚು ಅಧಿಕಾರಿಗಳಿಂದ ಇವತ್ತು ರೇಡ್ ಮಾಡಲಾಗಿದೆ. ಆನಂದ್ ಸಿಎಲ್ ಮಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರ್, ಬಿವಿ ರಾಜ ಕೆಐಎಡಿಬಿ ಅಧಿಕಾರಿಯಾಗಿರುವಂಥದ್ದು ಬೆಂಗಳೂರಿನಲ್ಲಿ. ಇವರ ಮನೆಯ ಮೇಲೆಯೂ ಕೂಡ ರೇಡ್ ಅನ್ನ ಮಾಡಲಾಗಿದೆ. ರಮೇಶ್ ಕುಮಾರ್ ಕಮರ್ಷಿಯಲ್ ಟ್ಯಾಕ್ಸ್ ಜಂಟಿ ಆಯುಕ್ತರಾಗಿದ್ದಾರೆ ಬೆಂಗಳೂರು. ಅಖ್ತರ್ ಅಲಿ ಡೆಪ್ಯೂಟಿ ಕಂಟ್ರೋಲರ್ ಆಗಿರುವಂಥದ್ದು ಕಾನೂನು ಮಾಪನ ಇಲಾಖೆ ಬೆಂಗಳೂರಿನಲ್ಲಿ. ಮುದ್ದುಕುಮಾರ್ ಕೈಗಾರಿಕೆ ವಾಣಿಜ್ಯ ಇಲಾಖೆಯ ಅಡಿಷನಲ್ ಡೈರೆಕ್ಟರ್ ಆಗಿದ್ದಾರೆ ತುಮಕೂರಿನಲ್ಲಿ. ಬಲವಂತ ರಾಥೋಡ್ ಜಿಲ್ಲಾ ಪಂಚಾಯತ್ನ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದಾರೆ ಯಾದಗಿರಿಯಲ್ಲಿ. ಆರ್ ಸಿದ್ದಪ್ಪ ದೊಡ್ಡಬಳ್ಳಾಪುರ ಪಶು ಆಸ್ಪತ್ರೆಯ ಹಿರಿಯ ವೈದ್ಯಾಧಿಕಾರಿಯಾಗಿದ್ದಾರೆ. K Narasimhamurthy Hebbagodi municipal commissioner ಆಗಿದ್ದಾರೆ. ಬಿಎಸ್ ನಾಗೇಶ್ ಭದ್ರಾವತಿ ಅಂತರಗಂಗೆ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂಥದ್ದು. ಇವರ ಮನೆ ಕಚೇರಿಯ ಮೇಲೆಯೂ ಕೂಡ ಇವತ್ತು ದಾಳಿಯನ್ನು ನಡೆಸಲಾಗಿದೆ. ಪ್ರಕಾಶ್ ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದಾರೆ ತೋಟಗಾರಿಕೆ ಇಲಾಖೆ ಶಿವಮೊಗ್ಗದಲ್ಲಿ. ಚೇತನ್ ಕುಮಾರ್ ಮಂಡ್ಯದ ಕಾರ್ಮಿಕ ಅಧಿಕಾರಿಯಾಗಿದ್ದಾರೆ. ಟಿಆರ್ ಮಂಜುನಾಥ್ ಬೆಂಗಳೂರು ಉತ್ತರ ಉಪವಿಭಾಗದ ಎಫ್ಡಿಎ ಆಗಿದ್ದಾರೆ. ಆದಾಯ ಮೀರಿ ಆಸ್ತಿ ಗಳಿಸಿದಂತಹ ಆರೋಪದ ಮೇಲೆ ಇವತ್ತು ರೇಡ್ ಮಾಡಲಾಗಿದೆ. ಅಧಿಕಾರಿಗಳ ಮನೆ, ಕಚೇರಿ, ಸಂಬಂಧಿಕರ ಮನೆಯಲ್ಲಿಯೂ ಕೂಡ ಶೋಧ ಆಗ್ತಾ ಇದೆ. ಆಸ್ತಿ ಪಾಸ್ತಿ, ಚಿನ್ನಾಭರಣ, ವಾಹನಗಳು ಸೇರಿದಂತೆ ಸಂಪತ್ತಿನ ಪರಿಶೀಲನೆ ಆಗ್ತಾ ಇದೆ. ರೇಡ್ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ದಾಖಲೆಗಳನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಲೋಕ ಟೀಮ್. ಇವತ್ತು ಬೆಳ್ಳಂಬೆಳಗ್ಗೆ ಭ್ರಷ್ಟರಿಗೆ ಲೋಕಾಯುಕ್ತ ಬಿಗ್ ಶಾಕ್ ಕೊಟ್ಟಿದೆ. ಏಕಕಾಲಕ್ಕೆ ಇವತ್ತು 12 ಅಧಿಕಾರಿಗಳ ಮನೆಯ ಮೇಲೆ ಲೋಕಾಯುಕ್ತ ಇವತ್ತು ದಾಳಿ ಮಾಡಿದೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ, ಯಾದಗಿರಿ, ತುಮಕೂರು, ಮಂಡ್ಯ ಸೇರಿದಂತೆ ಹಲವೆಡೆ ಇವತ್ತು ರೇಡ್ ಮಾಡಲಾಗಿದೆ. 54 ಸ್ಥಳಗಳಲ್ಲಿ ನೋಡಿ, 54 ಸ್ಥಳಗಳಲ್ಲಿ 100ಕ್ಕೂ ಹೆಚ್ಚು ಅಧಿಕಾರಿಗಳಿಂದ ಇವತ್ತು ರೇಡ್ ಮಾಡಲಾಗಿದೆ. ಯಾವೆಲ್ಲ ಅಧಿಕಾರಿಗಳು ಅಂತ ಹೇಳಿ ಗಮನಿಸ್ತಾ ಇದ್ದೀರಿ, ಒಬ್ಬೊಬ್ಬರು ಅಧಿಕಾರಿಗಳನ್ನ ಗಮನಿಸ್ತಾ ಇದ್ದೀರಿ. ಒಟ್ಟಾರೆಯಾಗಿ 12 ಅಧಿಕಾರಿಗಳ ಮನೆ, ಕಚೇರಿ, ಜೊತೆಗೆ ಅವರ ಆಸ್ತಿ ಪಾಸ್ತಿ ಏನು ಹೊಂದಿದ್ದಾರೆ ಎಲ್ಲದರ ಒಂದು ಪರಿಶೀಲನೆಯನ್ನ ಮಾಡಲಾಗ್ತಾ ಇರುವಂಥದ್ದು. ನೋಡಿ, ಒಂದು ಕಡೆ ಆನಂದ್ ಅವರು ಮಹಾನಗರ ಪಾಲಿಕೆಯ ಕಮಿಷನರ್ ಆಗಿರುವಂಥದ್ದು ಮಂಗಳೂರಿನಲ್ಲಿ ಇವರು. ಇನ್ನು ಬಿವಿ ರಾಜ ಕೆಐಎ ಡಿಬಿ ಅಧಿಕಾರಿಯಾಗಿದ್ದಾರೆ ಬೆಂಗಳೂರಿನಲ್ಲಿ. ರಮೇಶ್ ಕುಮಾರ್ ಕಮರ್ಷಿಯಲ್ ಟ್ಯಾಕ್ಸ್ ಜಂಟಿ ಆಯುಕ್ತರಾಗಿದ್ದಾರೆ ಬೆಂಗಳೂರಿನಲ್ಲಿ. ನೋಡ್ತಾ ಇದ್ದೀರಲ್ಲ ಬಲಭಾಗದಲ್ಲಿ, ಸೊ ಇವರು ಬೆಂಗಳೂರಿನಲ್ಲೇ ಕಮರ್ಷಿಯಲ್ ಟ್ಯಾಕ್ಸ್ ಜಂಟಿ ಆಯುಕ್ತರಾಗಿರುವಂಥದ್ದು ರಮೇಶ್ ಕುಮಾರ್ ಅಂತ ಹೇಳಿ. ಇನ್ನು ಆನಂದ್ ಸಿಎಲ್ ಮಂಗಳೂರು ಮಹಾನಗರ ಪಾಲಿಕೆಯ ಕಮಿಷನರ್ ಆಗಿದ್ದಾರೆ. ಇವರ ಮನೆಯ ಮೇಲೂ ಕೂಡ ಇವತ್ತು ರೇಡ್ ಮಾಡಲಾಗಿದೆ. ಹಲವಾರು ದಾಖಲೆಗಳನ್ನ ಕೂಡ ಈಗಾಗಲೇ ವಶಕ್ಕೆ ಪಡೆದುಕೊಂಡು ಆಸ್ತಿ ಪಾಸ್ತಿ ಏನಿದೆ ಎಲ್ಲ ಹೆಂಗ್ ಬಂತು, ಆದಾಯ ಮೀರಿ ನೀವು ಆಸ್ತಿ ಮಾಡಿದ್ದೀರಿ ಅಂತ ಹೇಳಿ ಎಲ್ಲದರ ಒಂದು ದಾಖಲೆಗಳನ್ನ ಕೂಡ ಈಗಾಗಲೇ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನಿಮ್ಮ ಆದಾಯ ಎಷ್ಟು, ಆದ್ರೆ ಆದಾಯಕ್ಕೂ ಮೀರಿ ನೀವು ಹೇಗೆ ಇಷ್ಟೊಂದು ಆಸ್ತಿಯನ್ನ ಮಾಡಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳಿ ಪ್ರತಿಯೊಬ್ಬ ಅಧಿಕಾರಿಯ ಆಸ್ತಿ ಪಾಸ್ತಿಯನ್ನ ಕೂಡ ಈಗಾಗಲೇ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಹೇಗೆ ಸಾಧ್ಯವಾಯಿತು ಇಷ್ಟೊಂದು ಚಿನ್ನಾಭರಣ, ವಾಹನಗಳನ್ನ ಖರೀದಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಆಯಿತು, ಆಸ್ತಿಗಳನ್ನ ಖರೀದಿ ಮಾಡಲಿಕ್ಕೆ ಮನೆಗಳನ್ನ ಹೊಂದಿದ್ದೀರಿ, ಇಷ್ಟೊಂದು ಒಂದೊಂದು ಮನೆಗಳಲ್ಲ ಈ ಅಧಿಕಾರಿಗಳು ಹೊಂದಿರುವಂಥದ್ದು, ಒಬ್ಬೊಬ್ರು ಕೂಡ ಮೂರು ಮೂರು ಮನೆಗಳನ್ನ ಹೊಂದಿದ್ದಾರೆ. ಮಿನಿಮಮ್ ಹೇಳ್ತಾ ಇರುವಂಥದ್ದು, ಮಿನಿಮಮ್ ಮೂರು ಮೂರು ಮನೆಗಳನ್ನ. ಅವ್ರು ಎಲ್ಲಿ ವಾಸ ಇರ್ತಾರೆ ಅಲ್ಲೊಂದು ಮನೆಯಂತೆ, ಊರಲ್ಲೊಂದು ಮನೆಯಂತೆ, ಮತ್ತಿನ್ಯಾವುದೋ ಏರಿಯಾದಲ್ಲಿ ಮತ್ತೊಂದು ಮನೆಯಂತೆ, ಸಾಕಷ್ಟು ಜಮೀನುಗಳನ್ನ ಹೊಂದಿರುವಂಥದ್ದು, ಮನೆ ತುಂಬಾ ಬರೀ ಒಡವೆಗಳನ್ನ ಗುಡ್ಡೆ ಹಾಕೊಂಡಿರುವಂಥದ್ದು. ಈ ರೀತಿಯಾಗಿ ಹೇಗೆ ಸಾಧ್ಯ ಆಯ್ತು ಅಂತ ಹೇಳಿ ಪರಿಶೀಲನೆ ಆಗ್ತಾ ಇದೆ.